ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಿಮಗೆಲ್ಲ ಸ್ಮಾರ್ಟ್ ಸ್ಟಡಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಶಿಕ್ಷಕ ಹುದ್ದೆಯ ಆಕಾಂಕ್ಷಿಗಳಿದ್ದೀರೋ ಅವರಿಗೆ ಒಂದು ಸರ್ಕಾರದಿಂದ ಸಿಹಿ ಸುದ್ದಿಯನ್ನು ಪ್ರಕಟಿಸಲಾಗಿದೆ. ಅದೇನಪ್ಪ ಅಂದರೆ, 2024-25ನೇ ಸಾಲಿನ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಸರ್ಕಾರದಿಂದ ಒಂದು ಗ್ರೀನ್ ಸಿಗ್ನಲ್ ನಮಗೆ ಸಿಕ್ಕಿದೆ ಅಂತ. ಅದಕ್ಕೆ ಸಂಬಂಧಪಟ್ಟಂಥ ಒಂದು ಅಂಶವನ್ನು ಈ ವಿಡಿಯೋದಲ್ಲಿ ನಾವು ಹಂಚ್ಕೊಂಡಿದ್ದೀವಿ. ದಯವಿಟ್ಟು ಯಾರು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ ಅಂತ. ನೋಡಿ ಆತ್ಮೀಯ ಸ್ಪರ್ಧಾ ಮಿತ್ರರೇ, ನೀವೆಲ್ಲ ಕರ್ನಾಟಕ ರಾಜ್ಯ ಶಿಕ್ಷಕರ ಅರ್ಹತಾ ಪರೀಕ್ಷೆ ಅಂದರೆ TETಯನ್ನು ಪಾಸ್ ಮಾಡಿಬಿಟ್ಟು ಯಾರೆಲ್ಲ ಶಿಕ್ಷಕರ ನೇಮಕಾತಿಯನ್ನು ಯಾರು ವೆಯ್ಟ್ ಮಾಡ್ತಾ ಇದ್ರು ಅಂದರೆ ಅತ್ಯಂತ ಕುತೂಹಲದಿಂದ ಕಾಯ್ತಾ ಇದ್ದರು, ಅವರಿಗೊಂದು ಸಿಹಿ ಸುದ್ದಿ ಇದೆ. ಅದೇನಪ್ಪ ಅಂದರೆ ನೋಡಿ, ಅಲ್ಲಿ 2024-25ನೇ ಸಾಲಿನ ಆಯವ್ಯಯ ಭಾಷಣದ ಖಂಡಿಕೆಯಲ್ಲಿ 103ರಲ್ಲಿನ ಘೋಷಣೆಯಂತೆ ಅದು HK ಭಾಗಕ್ಕೆ ಮಾತ್ರ. ಒಂದು ಗಮನಿಸಬೇಕು ಆತ್ಮೀಯ ಸ್ಪರ್ಧಾ ಮಿತ್ರರೇ, ಈ ನೇಮಕಾತಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿನ ಹೈಸ್ಕೂಲು ಮತ್ತು ಪ್ರೈಮರಿ ಈ ಶಾಲೆಗಳಿಗೆ ಸಂಬಂಧಪಟ್ಟಂತಹ ಶಿಕ್ಷಕರ ಖಾಲಿ ಇರುವ ಶಿಕ್ಷಕರ ಹುದ್ದೆಗಳನ್ನು ನೇರ ನೇಮಕಾತಿ ಮಾಡೋದ್ರ ಮೂಲಕ ಭರ್ತಿ ಮಾಡಲಿಕ್ಕೆ ಸರ್ಕಾರದಿಂದ ಒಂದು ಅನುಮತಿಯನ್ನು ನೀಡುವ ಕುರಿತು ಅಂತ ಈ PDF ಅಲ್ಲಿ ನಾವು ಗಮನಿಸಬೇಕಾಗಿರ್ತಕ್ಕಂಥ ಅತಿ ಮುಖ್ಯವಾದಂಥ ವಿಷಯ. ಆತ್ಮೀಯ ಸ್ಪರ್ಧಾ ಮಿತ್ರರೇ, ನೋಡಿ, ಈಗ ಅಂತಿಮ ಅಂದರೆ ಏನಾಗಿದೆ, ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ ನೋಡು ಒಂದು ಅಂಶವನ್ನು. ಮೇಲೆ ಓದಲಾದ ಕ್ರಮಾಂಕ ಅದೇನು 2024-25ನೇ ಆಯವ್ಯಯ ಏನಿದೆಯಲ್ಲ, ಆ ಭಾಷಣದಲ್ಲಿ ಇರುವಂತೆ ಇಲ್ಲಿದೆ. ಈ ಪ್ರಕ್ರಿಯೆಯನ್ನು ಪ್ರಾರಂಭಿಸಲಾಗುವುದು ಅಂತ ನಿಮಗೆ ಆಗಲೇ ಹೇಳಿದ್ದಾರೆ ನೋಡಿ, ಇಲ್ಲಿ ಘೋಷಿಸಲಾಗಿರುತ್ತದೆ. ಅದಕ್ಕೆ ಸಂಬಂಧಪಟ್ಟಂತೆ ಒಟ್ಟು ಅಂದರೆ ಖಾಲಿ ಇರುವಂಥ ಒಟ್ಟು 6,000, ಇಲ್ಲಿ ನೋಡಿ, ಖಾಲಿ ಇರುವಂಥ ಪೋಸ್ಟ್ಗಳನ್ನು ಈಗಾಗಲೇ ಸರ್ಕಾರ ಇಲಾಖೆಯವರು ಕಲೆಕ್ಟ್ ಮಾಡಿಬಿಟ್ಟು, ಜಿಲ್ಲಾವಾರು ಕಲೆಕ್ಟ್ ಮಾಡಿಬಿಟ್ಟು CSC ಅವರಿಗೆ ಕಳಿಸ್ಕೊಟ್ಟಿರ್ತಾರೆ. ಆ ಖಾಲಿ ಇರುವಂಥ ಒಟ್ಟು 6,084, 6,584 ಶಿಕ್ಷಕರ ಖಾಲಿ ಹುದ್ದೆಗಳ ಪೈಕಿ ಒಟ್ಟು 80%ನ್ನು, 80% ಅಂದರೆ ಇಲ್ಲಿದೆ ನೋಡಿ, ಇಲ್ಲಿ ಎಷ್ಟಾಗುತ್ತೆ, 5,267 ಶಿಕ್ಷಕರನ್ನು ಈ ಬಾರಿ ನೇಮಕ ಮಾಡಿಕೊಳ್ಳಲಾಗುತ್ತೆ. 6,584 ಶಿಕ್ಷಕರು ಒಟ್ಟು ಖಾಲಿ ಇರುವಂಥ ಸ್ಯಾಂಕ್ಷನ್ ಅದು. ಅದರಲ್ಲಿ 80% ಅಂತ ನಾವು ನೋಡಿದಾಗ, ಇಲ್ಲಿದೆ 80% ಅಂತ ನೋಡಿದಾಗ 5,267 ಶಿಕ್ಷಕ ಹುದ್ದೆಗಳನ್ನು ಈ ಬಾರಿ ಭರ್ತಿ ಮಾಡ್ತಾ ಇದ್ದಾರೆ. ನೋಡಿ, ಅಲರ್ಟ್ ಆಗಬೇಕು. ಯಾರೆಲ್ಲ ಟೆಟ್ಟನ್ನು ಪಾಸ್ ಮಾಡಿ ಇಷ್ಟು ದಿನ ಓದ್ತಾ ಇದ್ದೀರೋ ದಯವಿಟ್ಟು ಅಲರ್ಟ್ ಮಾಡಿ. ಶಾರ್ಟ್ಲಿ ನೋಟಿಫಿಕೇಷನ್ ಬರುತ್ತೆ. ಇನ್ನು 15 ಅಥವಾ ಒಂದು ತಿಂಗಳೊಳಗೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇನ್ನು ಸಮಯ ಇಲ್ಲ. ನೀವೆಲ್ಲ ತುಂಬ ಕೇರ್ಫುಲ್ಲಾಗಿ ಈ ನೋಟಿಫಿಕೇಷನ್ ಬಂದ ಕೂಡಲೇ ತುಂಬ ಕೇರ್ಫುಲ್ಲಾಗಿ ಇದನ್ನು ಗಮನಿಸಿ ನೀವು ನಿಮ್ಮ ನೇಮಕಾತಿಗೆ ಏನು ಪ್ರಿಪೇರ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನೋಡಿ, ಓಕೆ, ಈಗ 5,267 ಶಿಕ್ಷಕರನ್ನು ಒಟ್ಟು ಹೈದರಾಬಾದ್ ಕರ್ನಾಟಕದ 7 ಜಿಲ್ಲೆಗಳಲ್ಲಿ ಯಾವ ರೀತಿಯಾಗಿ ತುಂಬಿಕೊಳ್ತಾ ಇದ್ದಾರೆ, ಯಾವ ಪೋಸ್ಟನ್ನು ಕೊಡ್ತಾ ಇದ್ದಾರೆ, PST ಕೊಡ್ತಾ ಇದ್ದಾರೋ ಅಥವಾ GPT ಕೊಡ್ತಾ ಇದ್ದಾರೋ ಅಂತ ನಾವು ಗಮನಿಸೋದಾದರೆ ಇಲ್ಲಿ ನೋಡಿ, ಕೆಳಗಡೆ ನಮಗೆ ಮಾಹಿತಿ ಇದೆ. ಓಕೆ, ಈಗ 5,267 ಶಿಕ್ಷಕರ ಹುದ್ದೆಗಳನ್ನು ಯಾವ ರೀತಿಯಾಗಿ ಹಂಚಿಕೆ ಮಾಡ್ತಾರೆ ಅಂತ ನಾವು ನೋಡೋದಾದರೆ ಇಲ್ಲಿದೆ ಸದರಿ ಪ್ರಸ್ತಾವನೆಯನ್ನು ನೋಡಿ, ಇಲ್ಲಿ ಒಂದು ಅಂಶವನ್ನು ಕೊಟ್ಟಿದ್ದಾರೆ. ಸದರಿ ಪ್ರಸ್ತಾವನೆಯನ್ನು ಕೂಲಂಕುಷವಾಗಿ ಪರಿಶೀಲಿಸಿದ ಸರ್ಕಾರವು, ನೋಡಿ, ಸರ್ಕಾರಕ್ಕೆ ಡಿಪಾರ್ಟ್ಮೆಂಟ್ ಏನು ಮಾಡಿರುತ್ತೆ, ಮನವಿಯನ್ನು ಸಲ್ಲಿಸಿರುತ್ತೆ. ಈಗಾಗಲೇ ಆರ್ಥಿಕ ಇಲಾಖೆ ಕೂಡ ಅನುಮತಿ ಕೊಟ್ಟಿದೆ, ಡಿಪಾರ್ಟ್ಮೆಂಟ್ ಕೂಡ ಏನು ಮಾಡಿದ್ದಾರೆ, ಖಾಲಿ ಹುದ್ದೆಗಳನ್ನು ಅನುಮತಿಗೆ ಕೋರಿತ್ತು. ಅದೇ ರೀತಿಯಾಗಿ ಈ ಗೌರ್ಮೆಂಟ್ ಏನು ಮಾಡಿದೆ, ಸರ್ಕಾರವು ಈ ಕೆಳಗಿನಂತೆ ಆದೇಶ ನೀಡಿದೆ ಅಂತ ಇದೆ. ಓಕೆ, ಗೌರ್ಮೆಂಟ್ ಯಾವ ರೀತಿ ಅಂದರೆ ಯಾವ ತರಹದ ಶಿಕ್ಷಕರನ್ನು ನೇಮಕ ಮಾಡ್ಕೋಬೇಕು ಅನ್ನೋದನ್ನು ಕೆಳಗಡೆ ವಿವರಿಸಿದ್ದಾರೆ ನೋಡಿ. ಅದಕ್ಕೆ ಸರ್ಕಾರದ ಆದೇಶ ಸಂಖ್ಯೆ ಕೂಡ ಇದೆ, ಇಲ್ಲಿದೆ ಸರ್ಕಾರದ ಆದೇಶ ಸಂಖ್ಯೆ ಕೂಡ ಇದೆ. ಇದೇ ಆದೇಶ ಸಂಖ್ಯೆಯ ಅನ್ವಯ ಯಾವ್ಯಾವ ಶಿಕ್ಷಕರನ್ನು ತೆಗೆದುಕೊಳ್ಬೇಕು ಅನ್ನೋದನ್ನು ಕೆಳಗಡೆ ಕೊಟ್ಟಿದ್ದಾರೆ. ತುಂಬ ನೀಟಾಗಿ ಗಮನಿಸಿ ಆತ್ಮೀಯ ಸ್ಪರ್ಧಾ ಮಿತ್ರರೇ. ಇಲ್ಲಿ ನೋಡಿ, ಇಲ್ಲಿದೆ ಹುದ್ದೆಗಳ ವಿವರ ಅಂತ ಏನು ಕೊಟ್ಟಿದ್ದಾರಲ್ಲ ನಮಗೆ, ಇದನ್ನು ಗಮನಿಸಿ ನೋಡಿ. ಈ ಬಾರಿ ಬಹುತೇಕ ಅಂದರೆ 5,000 ಇಲ್ಲೇನು ಪೋಸ್ಟ್ಗಳನ್ನು ನಮ್ಗೆ ಹೇಳಿದಾರಲ್ಲ, 5,267 ಪೋಸ್ಟ್ಗಳಲ್ಲಿ ಹಂಚಿಕೆಯನ್ನು ಮಾಡಿದ್ದಾರೆ. ಅದರಲ್ಲಿ 4,424 ಹುದ್ದೆಗಳನ್ನು ನೋಡಿ PST ಹುದ್ದೆಗಳನ್ನಾಗಿ ನೇಮಕಾತಿಯನ್ನು ಮಾಡ್ಕೊಳ್ತಾ ಇದ್ದಾರೆ. PST 1ರಿಂದ 5 ಅಂತ, 1ರಿಂದ 5ನೇ ತರಗತಿ ಬೋಧಿಸುವ ಶಿಕ್ಷಕರಿಗೆ ಮಾತ್ರ ಇದು. ನೋಡಿ, ಪ್ರತಿ ಬಾರಿ ಇತ್ತೀಚೆಗೆ 6ರಿಂದ 8ನೇ ತರಗತಿ ಅಂದರೆ GPT ಅಂತ ಏನಿದೆಯಲ್ಲ ಆ ಹುದ್ದೆಗಳನ್ನು ನೇಮಕಾತಿ ಮಾಡ್ಕೊಳ್ತಾ ಇದ್ರು ಆ ಶಿಕ್ಷಕರನ್ನು. ಆದರೆ ಈ ಬಾರಿ PST ಶಿಕ್ಷಕರನ್ನು, ಅಂದರೆ 1ರಿಂದ 5ನೇ ತರಗತಿ ಬೋಧಿಸುವ ಶಿಕ್ಷಕರನ್ನು ಅತಿ ಹೆಚ್ಚು, ಅದು ಎಷ್ಟು? 4424 ಪೋಸ್ಟ್ಗಳನ್ನು ತುಂಬಿಕೊಳ್ತಾ ಇದ್ದಾರೆ. ಅಂದರೆ ಇದು ಯಾರು ಯಾರು ಬರಿಬೇಕು ಸರ್? ಇದು 1 to 5 ಅಂದರೆ D.Ed ಆಗಿರೋರು ಅಥವಾ B.Ed ಆಗಿರೋರು ಅಥವಾ ಫಸ್ಟ್ ಪೇಪರ್ TET ಆಗಿರೋರು ಅಥವಾ ಸೆಕೆಂಡ್ ಪೇಪರ್ TET ಆಗಿರೋರು ಎಲಿಜಿಬಲ್ ಇದ್ದಾರೋ ಇಲ್ವೋ ಅನ್ನೋ ಒಂದು ಮಾಹಿತಿಯನ್ನು ನಾವು ಮುಂದಿನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀವಿ. ಇದಕ್ಕೆ ಸಂಬಂಧಪಟ್ಟಂತೆ ಕಂಪ್ಲೀಟಾಗಿ ಡಿಟೇಲ್ಡ್ ಮಾಹಿತಿಯನ್ನು ನಾವು ಕೊಡ್ತೀವಿ. ನೋಟಿಫಿಕೇಷನ್ ಬರುತ್ತೆ, ಕೊಡ್ತೀವಿ. ಅದಕ್ಕೆ ನೀವೇನು ಮಾಡ್ತೀರಾ, ಯಾರೆಲ್ಲ ಶಿಕ್ಷಕ ಹುದ್ದೆಗೆ ಪ್ರಿಪೇರ್ ಆಗ್ತಾ ಇದ್ದೀರೋ ದಯವಿಟ್ಟು ನಮ್ಮ ಸ್ಮಾರ್ಟ್ ಸ್ಟಡಿ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನೇಮಕಾತಿಗೆ ಸಂಬಂಧಪಟ್ಟಂಥ ಪ್ರತಿ ವಿಷಯಗಳನ್ನು ನಾವು ಈ ಚಾನಲ್ನ ಮೂಲಕ ಅಪ್ಡೇಟ್ ಮಾಡ್ತಾ ಹೋಗ್ತೀವಿ. ಹಾಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ. ಓಕೆ, 4424 PST ಪೋಸ್ಟ್ಗಳಾದವು. ಈ ಬಾರಿ ನೋಡಿ GPT ಅಂತ ಇದೆ. GPT ಅಂದರೆ 6ರಿಂದ 8ನೇ ತರಗತಿ ಗ್ರಾಜ್ಯುಯೇಟ್ ಪ್ರೈಮರಿ ಸ್ಕೂಲ್ ಟೀಚರ್ಸ್ ಅಂತ. ಈ ಹುದ್ದೆಯ ನೇಮಕಾತಿ ಈ ಬಾರಿ ಕೇವಲ 78 ಪೋಸ್ಟ್ಗಳನ್ನು ಮಾತ್ರ ಕೊಡಲಾಗಿದೆ. ಅಂದರೆ ಯಾರೆಲ್ಲ ಸೆಕೆಂಡ್ ಪೇಪರನ್ನು ಪಾಸ್ ಮಾಡಿ D.Ed ಮುಗಿಸ್ಕೊಂಡಿದ್ದೀರೋ ಆ ಆಸ್ಪರೆಂಟ್ಗೆ ಸ್ವಲ್ಪ ಅಸಮಾಧಾನ ಇದು. ಯಾಕೆ ನಿರಾಶಾದಾಯಕವಾಗಿರ್ತಕ್ಕಂಥ ಒಂದು ಪೋಸ್ಟ್ಗಳು 78 ಅಂದರೆ ಆಗಲ್ಲ. ಇದು 6 ಜಿಲ್ಲೆಗಳನ್ನು ಸೇರಿಸಿ ಸ್ವಲ್ಪ ಕಡಿಮೆ ಸಂಖ್ಯೆ ಆಗುತ್ತೆ. ನೋಡೋಣ, ನೀವು 1ರಿಂದ 5ಕ್ಕೆ ಎಲಿಜಿಬಲ್ ಇದ್ದೀರೋ ಅದನ್ನು ಬರಿಬೋದಾ ಅಂತ ಒಂದು ವಿಚಾರ ನಿಮ್ಮ ತಲೆಯಲ್ಲಿದ್ದರೆ ಅದಕ್ಕೆ ಖಂಡಿತ ನಾವು ಈ ವಿಡಿಯೋ ಮುಂದಿನ ವಿಡಿಯೋದಲ್ಲಿ ನಾವು ನೀವು ಎಲಿಜಿಬಲ್ ಇದ್ದೀರೋ ಇಲ್ವೋ ಅನ್ನೋ ಮಾಹಿತಿಯನ್ನು ಅಪ್ಡೇಟ್ ಮಾಡ್ತೀವಿ. ಓಕೆ, ಇನ್ನು ಉಳಿದಂಥ ಪೋಸ್ಟ್ಗಳನ್ನು ನೋಡ್ತಾ ಹೋದರೆ PE teacher grade 2ಗೆ ಸಂಬಂಧಪಟ್ಟಂಥ ಒಟ್ಟು 380 ಪೋಸ್ಟ್ಗಳನ್ನು ತಗೊಳ್ತಿದ್ದಾರೆ. ಮತ್ತು ಇಲ್ಲಿ ನೋಡಿ, ಸೆಕೆಂಡರಿ ಅಸಿಸ್ಟೆಂಟ್ ಮಾಸ್ಟರ್ ಮತ್ತು ಸೆಕೆಂಡರಿ PE teacher ಮತ್ತು ಸೆಕೆಂಡರಿ ಸ್ಪೆಷಲ್ ಟೀಚರ್ ಅಂತೇಳಿ ಒಟ್ಟು 5,000 ಆಗಲೇ ಹೇಳಿದ್ವಲ್ಲ 267 ಪೋಸ್ಟ್ಗಳನ್ನು ಈ ಬಾರಿ ಅಂದರೆ 2024-25ನೇ ಸಾಲಿನ ಶಿಕ್ಷಕರ ನೇಮಕಾತಿಯಲ್ಲಿ ತುಂಬಿಕೊಳ್ತಾ ಇದ್ದಾರೆ. ಅಲರ್ಟ್ ಆಗಬೇಕು ನೀವು. TET pass ಮಾಡಿದ್ದೀರಾ, ಫಸ್ಟ್ ಪೇಪರ್ ಪಾಸ್ ಮಾಡಿದ್ದೀರಾ, ಸೆಕೆಂಡ್ ಪೇಪರ್ ಪಾಸ್ ಮಾಡಿದ್ದೀರಾ, ಓಕೆ, ಶಾರ್ಟ್ಲಿ ನೋಟಿಫಿಕೇಷನ್ ಇದೆ. ನೀವು ತಡ ಮಾಡ್ದೇ ಇವತ್ತಿಂದನೇ ಪ್ರಿಪೇರ್ ಆಗಿ. ಇಷ್ಟು ದಿನ ಓದ್ತಾ ಇದ್ದೀರಾ ಓಕೆ, ಆದರೆ ಇನ್ನೂ ಹೆಚ್ಚು ಹೆಚ್ಚು ನೀವು ಸ್ಟಡೀಸ್ ಮಾಡಬೇಕಾಗತ್ತೆ. ಯಾಕಂದರೆ ನೋಟಿಫಿಕೇಷನ್ ಅತಿ ಶೀಘ್ರದಲ್ಲೇ ಹೊರಗೆ ಬೀಳಲಿದೆ ಅಂತ. ಹೀಗೆ ಮುಂದುವರೆದು ನೋಡಲ್ಲಿ ಹೇಳ್ತಾರೆ, ಮೇಲ್ಕಂಡ ಹುದ್ದೆಗಳ ನೇಮಕಾತಿಗೆ ಪೂರ್ವ ಪ್ರಕ್ರಿಯೆಗಳು ಮುಕ್ತಾಯಗೊಂಡ ನಂತರ ಮತ್ತು ನೇಮಕಾತಿ ಆದೇಶ ನೀಡುವ ಮೊದಲು ಸದರಿ ಹುದ್ದೆಗಳಿಗೆ ತಗಲಬಹುದಾದ ಆರ್ಥಿಕ ಆಯವ್ಯಯವನ್ನು ಅಂದಾಜಿಸಿ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸುವಂತೆ ಸೂಚಿಸಿದೆ ಅಂತ ಹೇಳಿದ್ದಾರೆ. ಓಕೆ, ಅಂದರೆ ಏನಿದೆ, ನಾವು ಸರ್ಕಾರ ಸರ್ಕಾರದವ್ರು ಏನು ಮಾಡಿದ್ದಾರೆ, ಈ ರೀತಿಯಾಗಿ ನೀವು ಪ್ರಪೋಸಲ್ ಕಳಿಸಿದ್ರಿ, ಈ ಪ್ರಪೋಸಲ್ಗೆ ಸಂಬಂಧಪಟ್ಟಂತೆ ಈ ರೀತಿಯಾದಂಥ ಒಂದು ಶಿಕ್ಷಕರನ್ನು ನೀವು ನೇಮಕಾತಿ ಮಾಡ್ಕೊಳ್ಳಿ ಅಂತ ಗೌರ್ಮೆಂಟೇ ಹೇಳಿದೆ. ಈ ರೀತಿಯಾಗಿ ಒಟ್ಟು 5267 ಪೋಸ್ಟ್ಗಳನ್ನು ಅತಿ ಶೀಘ್ರದಲ್ಲೇ ಕಾಲ್ ಫಾರ್ ಮಾಡ್ತಾರೆ. ನೀವು ರೆಡಿ ಇರ್ರಿ ಆತ್ಮೀಯ ಸ್ಪರ್ಧಾ ಮಿತ್ರರೇ, ಗಾಬರಿ ಆಗೋದೇನಿಲ್ಲ. ನೀಟಾಗಿ ನೀವು ಹಳೆಯ ಕ್ವಶನ್ ಪೇಪರ್ಸನ್ನು ಮತ್ತು ಈಗ ನೀವೇನು 6ರಿಂದ 8ಕ್ಕೆ ತಯಾರಿ ಆಗ್ತಾ ಇದ್ರಲ್ಲ, ಸ್ವಲ್ಪ ಪ್ಯಾಟ್ರನ್ ಚೇಂಜ್ ಆಗುತ್ತೆ. 1ರಿಂದ 5ಕ್ಕೆ ಸ್ವಲ್ಪ ಪ್ಯಾಟ್ರನ್ ಚೇಂಜ್ ಬರುತ್ತೆ. ನೋಟಿಫಿಕೇಷನ್ ಬಂದಾಗ ಅದನ್ನ ನಾವು ಅಪ್ಡೇಟ್ ಮಾಡ್ತೀವಿ. 1ರಿಂದ 5ರ ಪ್ಯಾಟ್ರನ್ನೇ ಚೇಂಜ್ ಇರುತ್ತೆ. ಅದಕ್ಕೆ ಪ್ರಿಪೇರ್ ಆಗುವಂಥ ರೀತಿಗಳೇ ರೀತಿ ನಿಯಮಗಳೇ ಚೇಂಜಸ್ ಇರುತ್ತೆ. ಅದನ್ನು ಅಪ್ಡೇಟ್ ಮಾಡ್ತೀವಿ ಈ ವಿಡಿಯೋದಲ್ಲಿ. ಸದ್ಯಕ್ಕೆ ನೀವು ಸ್ಟಡೀಸ್ ಮಾತ್ರ ತುಂಬ ಹಾರ್ಡ್ ವರ್ಕು ಮತ್ತು ಸ್ಮಾರ್ಟ್ ವರ್ಕು ಮತ್ತು ಇನ್ನೇನಪ್ಪ ಅಂದರೆ ತುಂಬ ಸೀರಿಯಸ್ಸಾಗಿ ತಗೋಬೇಕಾಗತ್ತೆ ಇನ್ಮೇಲೆ ನಿಮ್ಮ ಅಧ್ಯಯನವನ್ನು. ಆತ್ಮೀಯ ಸ್ಪರ್ಧಾ ಮಿತ್ರರೇ, ಇಲ್ಲಿವರೆಗೂ ನಮ್ಮ ಈ ವಿಡಿಯೋವನ್ನು ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂಥ ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು. ಅದರ ಜೊತೆಗೆ ಮತ್ತೊಮ್ಮೆ ಹೇಳ್ತಾ ಇದ್ದೀವಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸ್ಮಾರ್ಟ್ ಸ್ಟಡಿ ಯೂಟ್ಯೂಬ್ ಚಾನಲನ್ನು. ಮುಂದೆ ನಿಮಗೆ ಇದೇ ನೇಮಕಾತಿಗೆ ಸಂಬಂಧಪಟ್ಟಂಥ ಪ್ರತಿಯೊಂದು ಮಾಹಿತಿಯನ್ನು, ಸ್ಟಡಿ ಮಟೀರಿಯಲ್ಸಿಗೆ ಸಂಬಂಧಪಟ್ಟಂತೆ, ಹಾಗೆಯೇ ಕೆಲವೊಂದಿಷ್ಟು ಹಳೆಯ ಕ್ವಶನ್ ಪೇಪರ್ಸ್ಗಳನ್ನು ಸಾಲ್ವ್ ಮಾಡುವಂಥ ರೀತಿ ಹೇಗೆ ತಯಾರಾಗಬೇಕು ನೀವು ಎಕ್ಸಾಮಿಗೆ ಅನ್ನೋದನ್ನು ಎಲ್ಲ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾವು ಕೊಡ್ತಾ ಹೋಗ್ತೀವಿ. ದಯವಿಟ್ಟು ನಮ್ಮ ಚಾನಲನ್ನು ಮತ್ತೊಮ್ಮೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ. ಯಾರೆಲ್ಲ TET pass ಮಾಡ್ಕೊಂಡು ಸ್ಟಡಿ ಮಾಡ್ತಾ ಇದ್ದಾರೋ ಅವರಿಗೆಲ್ಲ ಮಾಹಿತಿ ತಲುಪಲಿ. ಹಾಗಾಗಿ ನೀವು ಈ ವಿಡಿಯೋವನ್ನು ಶೇರ್ ಮಾಡಿ. Okay, thank you all.